ಶ್ರೀ ಸಿದ್ದೇಶ್ವರ ದೇವಾಲಯದ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ದೇಸಾಯಿ ಕಲ್ಲೂರು ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿರುವ ಶ್ರೀ ಸಿದ್ದೇಶ್ವರ ದೇವಾಲಯದ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮವನ್ನು ಅನೇಕ ಕಾರ್ಯಕ್ರಮಗಳೊಂದಿಗೆ ಸುಂದರ ಸಾಮಾಜಿಕ ನಾಟಕವಾದ ದುರಂತ ನಾಯಕಿ ಜಂಗಿ ಕುಸ್ತಿ ಜರುಗಲಿದ್ದು, ಈ ಎಲ್ಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶಟಸ್ಥಳ ಬ್ರಹ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯ ಸಂಸ್ಥಾನ ಹಿರೇಮಠ ಅಫಜಲ್ಪುರ ವಹಿಸಿಕೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಗುರುಪದಯ್ಯ ಮೇಲಿನಮಠ್, ಜಗದೀಶ್ ಚನ್ನಬಸಯ್ಯ ದೇಶ್ಮುಖ್, ಸಿದ್ದರಾಮ್ ದೇಶ್ಮುಖ್, ವಿಜಯಕುಮಾರ್ ದೇಶ್ಮುಖ್, ಡಾಕ್ಟರ್ ಶರಣಕುಮಾರ್, ಬಸವರಾಜ್ ದೇಶ್ಮುಖ್, ಶಂಕರ್ರಾವ್ ದೇಶ್ಮುಖ್, ಅಪ್ಪಸಾಬ್ ದೇಶ್ಮುಖ್, ರಾಜಶೇಖರ್ ದೇಶ್ಮುಖ್, ಸೋಮಶೇಖರ್ ದೇಶ್ಮುಖ್, ಬಾಬುರಾವ್ ದೇಶ್ಮುಖ್, ಸುಭಾಷ್ ಪಾಟೀಲ್ ಹಾಗೂ ದೇವಸ್ಥಾನದ ಅರ್ಚಕರಾದ ಗದಗಯ್ಯ ಹಿರೇಮಠ ಸೇರಿದಂತೆ ಅನೇಕ ಕಲ್ಲೂರು ಗ್ರಾಮಸ್ಥರು, ಎಲ್ಲ ಸಮಾಜದ ಮುಖಂಡರು ಹಾಗೂ ಸಿದ್ದೇಶ್ವರ ದೇವಸ್ಥಾನದ ಸದ್ಭಕ್ತ ಮಂಡಳಿ ಈ ಜಾತ್ರಾ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಆಹ್ವಾನ ನೀಡಿದ್ದಾರೆ.
ಶ್ರೀ ಸಿದ್ದೇಶ್ವರ ದೇಸಾಯಿ ಕಲ್ಲೂರ ಅಬ್ಜ ಇದು ಗುಲ್ಬರ್ಗ ತಾಲೂಕು ಅಫಜಲ್ಪುರ ಇದು ರೀ. ಅದಕ್ಕೆ ನಮ್ಮ ಮುತ್ತೋರು ಗುರುಬಸಯ್ಯ ಸ್ವಾಮಿಗಳು ಅವರು ಮಾಡ್ಕೊತ ಪೂಜೆ ಮಾಡ್ಕೊತ ಬಂದಿರು. ಮುಂದೆ ನಮ್ಮ ಅಣ್ಣವರು ಸಿದ್ದಯ್ಯ ಸ್ವಾಮಿ ಅವ್ರು ಬೆನ್ನಿಂದ ಗದಗಯ್ಯ ಹಿರೇಮಠ ಅವರು ನಾವು ಮಾಡ್ಕೊತ ಬಂದಿರು. ಮುಂದೆ ನನ್ನ ಮಗ ಶಿವಾನಂದ ಏನು ಈಗ ಏನಪ್ಪ ಅಂದ್ರೆ ಮೂರು ನಾಲ್ಕು ತಲೆ ಪೂಜೆ ಮಾಡ್ಕೊತ ಬಂದೀವಿ. ಸಿದ್ದೇಶ್ವರ ದೇಸಾಯಿ ಕಲ್ಲೂರ ನಮಗೆ ಮಂತಂದ ನಮ್ಗೆ ಪೂಜೆ ಏನದ ಹೊರತು ಯಾರಿಗೂ ಹೋಗಿಲ್ಲ. ಹಾಂ, ನಮ್ಮ ಗದಗಯ್ಯ ಹಿರೇಮಠ.
ಗುಲ್ಬರ್ಗ ಜಿಲ್ಲಾ, ಕಲಬುರಗಿ ಜಿಲ್ಲಾ, ಅಫಜಲ್ಪುರ ತಾಲೂಕ, ದೇಸಾಯಿ ಕಲ್ಲೂರು. ಇದು ನಮ್ಮ ಸಿದ್ದೇಶ್ವರ ಜಾತ್ರೆ ಯಾವಾಗಲೂ ನೂರಾರು ವರ್ಷಗಟ್ಟಲೆ ಹಾಕೋತ್ ಬಂದದ. ಈಗೇನು ನಮ್ಮ ಕಬ್ಬಿನ ತೇರ್ ಅದ, ಅದು ಇಪ್ಪತ್ತೆರಡನೇ ವರ್ಷ ಈಗ ಎಳೆಯೋದು. ಮ- ಜಾತ್ರೆ ಈಗ ಭವ್ಯ ಆಗ್ಲಕತ್ತದ ಮೊದಲಿನ್ಕ. ಈಗ ಈಗ ನಮ್ಮದು ಇಪ್ಪತ್ತ್ಮೂರು ತಾರೀಕಿಗೆ ದಾವಣದ ಹುಣ್ಣಿ ಏನದ, ಹುಣ್ಣಿ ದಿವಸ ತೇರ್ ಇರ್ತದ ರೀ. ನಮ್ಮ ಮಳೇಂದ್ರ ಶಿವಾಚಾರ್ಯರು ಬರ್ತಾರ, ಅವ್ರ ಕೈ ಮೇಲೆ ಇದು ಆಗ್ತದ. ಮ ದೇಶಮುಖರು ದೇಶಮುಖರು ಮನೆತನದಿಂದ ಕಳಸ ಇದು ಬರ್ತಾವ. ಚಾಜ ದೇಶಮುಖರು, ಗೌಡ್ರು ಅವ್ರದ್ದೇ ಚಾಜ. ಅವ್ರದಿಂದ ಮುಂದೆ ಎಲ್ಲ ಕಾರ್ಯಕ್ರಮಗಳು ಚಾಲು ಆತಾವ್ರಿ. ಒಂದ್ ನಾಟಕ ಅದ ರೀ. ಹ್ಮ್. ನಮ್ಮ ಹುಡುಗರು ಅವ್ರಿ, ಅದೊಂದು ಅದೊಂದು ಗ್ರೂಪ್ ಅದ ರೀ. ಹಾ, ಕುಸ್ತಿ ಆತದ್ರಿ, ಸಿಂಪಲ್ ಆತದ.
ಎಲ್ಲಿ ಕುಸ್ತಿಗೆ ರೀ? ಜಾತ್ರೆಗೆ ನೋಡ್ರಿ ಸರ, ಆಳಂದ ತಾಲೂಕ್ ಬರ್ತದ, ಇಂಡಿ ತಾಲೂಕ್ ಬರ್ತದ, ಬಾಗೇವಾಡಿ ಅವ್ರು ಬರ್ತಾರ. ಬಾಗೇವಾಡಿ ಏನು ಶಿವಾನಂದ ಕಲ್ಲೂರು ತಾರ ಅವ್ರ ಬಡ್ಡಿ ಎಂಟು ಮಂದಿ ಅಣ್ತಮ್ರು. ಕಲ್ಲೂರು ಅನ್ನೋರು ನಮ್ಮೂರವ್ರಿ ಅವ್ರು. ಮತ್ತು ಆಲ್ಮೇಲ ಬಡದಾಳದವ್ರು ಹಾರಲ್ರಿ, ಅವ್ರು ಬರ್ತಾರ. ಆ, ಇಲ್ಲಿ ಆಳಂದ ತಾಲೂಕ್ದಾಗ ಐದಾರು ಊರು ಅವ್ರಿ. ಹಳ್ಳಿಗ್ರಿ ಬಾ ಬುಸ್ನೂರ ಮತ್ತು ಮಾಡ್ಯಾಳ್ರಿ, ಯಳಸಂಗಿ, ಕೊಡಂಗ್ಲಗ ಮತ್ತು ಗುಲ್ಬರ್ಗ, ಹಿಂಗೆಲ್ಲ ಈ ಜೇವರ್ಗಿ ತಾಲೂಕ, ಇಂಡಿ ತಾಲೂಕು ರೀ, ಈ ಶಾಪುರ್ ರೀ, ಎಲ್ಲ ತಾಲೂಕದಿಂದ ಜನ ಬರ್ತದ. ಹಾಂ.
ಇದು ಗುಲ್ಬರ್ಗ ಜಿಲ್ಲಾ ಅಫಜಲ್ಪುರ್ ತಾಲೂಕ ದೇಸಾಯಿ ಕಲ್ಲೂರ್ ರೀ. ಸಿದ್ದೇಶ್ವರ ದೇವಸ್ಥಾನ ಇದು ಪುರಾತನವಾದ ದೇವಸ್ಥಾನ. ದೇಸಾಯರು ಇಲ್ಲಿ ಮುಖ್ಯ ಇದು ಆ, ಸ್ಥಾನ ಅದ ಅವ್ರಿಗೆ. ಅವ್ರು ಬರತನ ಟೇರ ಗುಡಿದ ಯಾವುದೇ ಕಾರ್ಯಕ್ರಮಗಳು ಆಗಲ್ಲ. ಗೌಡ್ರು ಅವರು ಎಲ್ಲ ಇರ್ಬೇಕು. ಅದೇ ರೀತಿ ಈ ದ ದವಂದ ಹುಣ್ಣಿಗೆ ರಥ ಸಾಗಿಸ್ತಾರ. ದಿನ ಆ, ವರ್ಷ ವರ್ಷಕ್ಕೊಮ್ಮೆ ಆ, ರಥ ಎಳಿತಾರ್ರಿ. ಅದೇ ದಿನ ಸಂಜೆ ನಾಟಕ ನಾಟಕ ಇರ್ತದ. ದುರಂತ ನಾಯಕಿ ಈ ಸಲ ನಾಟಕ ಮಾಡಕತ್ತಾರ. ಆ, ಅದೇ ರೀತಿಯಾಗಿ ಮತ್ತ ನಾಟಕ ಎರಡು ಇರ್ತಾವ್ರಿ. ಇಪ್ಪತ್ತ ಮೂರಕ್ಕ ರಥ ಆ,
ಅವತ್ತೊಂದು.
ಹಾ, ಇಪ್ಪತ್ತ್ ಮೂರಕ್ಕ ಜಾತ್ರೆ ದಿನ ಒಂದ್ ನಾಟಕ ರೀ. ಮತ್ತ ಇಪ್ಪತ್ತೈದಕ್ಕೊಂದು ನಾಟಕ ದುರಂತ ನಾಟಕ. ಹಾ, ಹುಣ್ಣಿ ಆದ ಮರುದಿನ ಕುಸ್ತಿ ಇರ್ತದ್ರಿ. ಸದಾನಂದ ಉಪ್ಪಿನ್.